ನಮಸ್ಕಾರ ಎಲ್ಲರಿಗೂ. ರೇಷನ್ ಕಾರ್ಡ್ ಇದ್ದವರಿಗೆ ತುಂಬಾನೇ ಜಾಸ್ತಿ ನನ್ನ ಚಾನೆಲ್ಗಳಲ್ಲಿ ಕಮೆಂಟ್ ಬರ್ತಾ ಇರುವಂಥದ್ದು ಏನು ಅಂತ ಹೇಳಿದ್ರೆ, ಅಪ್ರೂವಲ್ ಯಾವಾಗ ಅನ್ನೋದೇ ದೊಡ್ಡ ಬಹಳ ದೊಡ್ಡ ಕ್ವಶನ್ನು ನನ್ನ ಚಾನಲಲ್ಲಿ ಬರ್ತಾ ಇರುವಂಥದ್ದು. ಹಾಗಾದ್ರೆ ಅಪ್ರೂವಲ್ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ಯಾವುದೇ ರೀತಿಯಾಗಿರುವಂಥ ಸರ್ಕಾರದ ಅಪ್ಡೇಟ್ಸ್ಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ಟಕ್ ಟಕ್ ಅಂತ ನಿಮ್ಗೆ ಇನ್ಫಾರ್ಮೇಷನ್ಸ್ನ ಕೊಡ್ತಾ ಇರ್ತೀನಿ ನನ್ನ ಚಾನಲಲ್ಲಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೂ ಕೂಡ ಈಸಿಯಾಗಿ ನ್ಯೂಸ್ಗಳು ಸಿಗ್ತಾ ಹೋಗ್ತಾ ಇರುತ್ತೆ. ಈಗ B P L, A P L ಹಾಗೆ ಅಂತ್ಯೋದಯ ಕಾರ್ಡ್ ಎಲ್ಲ ಕಾರ್ಡ್ಗಳ ಬಗ್ಗೆನೂ ಒಂದಷ್ಟು ವಿಚಾರಗಳೇನು ಅಂತ ಹೇಳಿದ್ರೆ, ಅಪ್ಲಿಕೇಶನ್ನು ನಮ್ಮದು ಯಾವಾಗ ಅಪ್ರೂವಲ್ ಸಿಗುತ್ತೆ ಅಥವಾ ಅಪ್ರೂವಲ್ ಯಾವಾಗ ಆಗುತ್ತೆ ಅಂತ ಹೇಳಿ ತುಂಬ ಜನ ಆ್ಯಕ್ಚುಲಿ ನನ್ನ ವಿಡಿಯೋಸಲ್ಲಿ ಕಮೆಂಟ್ನ ಹಾಕ್ತಾನೆ ಇರ್ತೀರಾ. ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ ಅಪ್ರೂವಲ್ಗೆ ಇನ್ನೂ ಸಹ ಅವಕಾಶನ ಕೊಟ್ಟಿಲ್ಲ, ಮಾಡಲಿಲ್ಲ ಅಂತ ಹೇಳ್ಬಿಟ್ಟು. ಆದರೆ ಇವಾಗ ನಾವು ಆನ್ಲೈನಲ್ಲಿ ನಾವೇ ಸಹ ಹೋಗಿ ಆನ್ಲೈನಲ್ಲಿ ಚೆಕ್ನ ಮಾಡಿಕೊಂಡು ಅಪ್ರೂವಲ್ ಕಾರ್ಡು ಅಪ್ರೂವಲ್ ಆಗಿದೆಯಾ ಅಥವಾ ಯಾವ ಒಂದು ಪರಿಸ್ಥಿತಿಯಲ್ಲಿದೆ ಅಂತ ಹೇಳ್ಬಿಟ್ಟು ಮನೇಲೆ ಕುತ್ಕೊಂಡು ಮೊಬೈಲ್ ಹಿಡ್ಕೊಂಡೇನೆ ಚೆಕ್ ಮಾಡ್ಬೋದು ಸುಲಭವಾಗಿ. ಇವಾಗ ನಾನು ನಿಮಗೆ ಹೇಳ್ಕೊಡ್ತೀನಿ. ವೆಬ್ಸೈಟ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ದಯವಿಟ್ಟು ನಾನು ಹೇಳೋ ಸ್ಟೆಪ್ಸ್ನ ಕರೆಕ್ಟಾಗಿ ಫಾಲೋ ಮಾಡಿಕೊಂಡು ನಿಮ್ಮ ಒಂದು ರೇಷನ್ ಕಾರ್ಡಿನ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿ ಚೆಕ್ನ ಮಾಡ್ಕೋಬೋದು. ಸೊ ತಡ ಮಾಡೋದು ಬೇಡ, ವೆಬ್ಸೈಟಿಗೆ ಸೀದಾ ಹೋಗೋಣ ಬನ್ನಿ, ತೋರಿಸ್ತೀನಿ.
ಅಪ್ಲಿಕೇಶನ್ ಸ್ಟೇಟಸು ಏನಾಗಿದೆ ಅಂತ ಹೇಳಿ ಚೆಕ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಆಹಾರ ವೆಬ್ಸೈಟಿಗೆ ನೀವು ವಿಸಿಟ್ ಮಾಡ್ತೀರಾ. ಆಹಾರ ವೆಬ್ಸೈಟಿಗೆ ನೀವು ವಿಸಿಟ್ ಮಾಡಿದ ನಂತರ ನಿಮಗೆ ಇಲ್ಲಿ ಮೂರು ಗೀಟ್ ಏನು ಮೇಲೆ ಕಾಣಿಸ್ತಿದೆ ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೋತೀರಾ. ಕ್ಲಿಕ್ನ ಮಾಡ್ಕೊಂಡ್ಮೇಲೆ ನಿಮಗೆ ಇಲ್ಲಿ ಇ ಸರ್ವಿಸಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಈ ಸರ್ವಿಸಸ್ ಮೇಲೆ ಕ್ಲಿಕ್ನ ಮಾಡ್ಕೊಂಡಿದ ತಕ್ಷಣ ಈ ರೀತಿಯಾಗಿರುವಂಥ ಒಂದು ಡಿಸ್ಪ್ಲೇ ಬರುತ್ತೆ. ಆಮೇಲೆ ಇಲ್ಲಿ ನೋಡಿ, ಕಾರ್ನರ್ ಲೆಫ್ಟ್ ಕಾರ್ನರಲ್ಲಿ ನಿಮ್ಗೆ ಈ ಥರ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಂಡ್ಮೇಲೆ ಈ ರೇಷನ್ ಕಾರ್ಡ್ ಅಂತ ಹೇಳಿ ಬರುತ್ತೆ ನಿಮಗೆ. ಇದಕ್ಕೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಸೊ ಈ ಸ್ಟೇಟಸ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಂಡ್ಮೇಲೆ new or existing R C ration request status ಅಂತ ಹೇಳಿ ತೋರಿಸುತ್ತೆ. ಇಲ್ಲಿ ನೀವು ಬೆಂಗಳೂರು ರೀಜನು, ಮೈಸೂರು ರೀಜನು, ಕಲಬುರಗಿ ರೀಜನು, ನೀವು ಯಾವ ರೀಜನಿಗೆ ಬೀಳ್ತೀರೋ ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೋತೀರಾ. ಅದಾದ ನಂತರ status of your ration card ಅಂತ ಹೇಳಿ ನಿಮಗೆ ಇಲ್ಲಿ ತೋರಿಸ್ತಾ ಇದೆ. ಅದ್ರ ಮೇಲೆ application status for your new ration card applied. This options helps you to check a newly applied card status. ಹೊಸದಾಗಿ ರೇಷನ್ ಕಾರ್ಡ್ಗೆ ಯಾರಿಗೆಲ್ಲ ಅಪ್ಲಿಕೇಶನ್ ಹಾಕಿದ್ದೀರಾ ಅಂಥವ್ರದ್ದು ಏನಾಗಿದೆ ಅಂತ ಹೇಳಿ ತೋರಿಸುತ್ತೆ. ಇದು ನಿಮ್ಮ ರೇಷನ್ ಕಾರ್ಡು ಯಾವ ಸೆಕೆಂಡ್ ಆಪ್ಷನ್ ಏನಿದೆ, ನಿಮ್ಮ ರೇಷನ್ ಕಾರ್ಡು ಯಾವ ಪರಿಸ್ಥಿತಿಯಲ್ಲಿದೆ ಅಂತ ಹೇಳಿ ತೋರಿಸುತ್ತೆ. ಈಗ ನಿಮಗೆ ಬೇಕಾಗಿರುವಂಥದ್ದು ಕಾರ್ಡು ಯಾವ ಪರಿಸ್ಥಿತಿಯಲ್ಲಿದೆ ಅಂದರೆ ನಿಮಗೆಲ್ರಿಗೂ ಬೇಕಾಗಿರೋದು ಅಪ್ರೂವಲ್ ಆಗಿದೆಯಾ ಅನ್ನೋದೇ ನನ್ನ ನಿಮ್ಮ ಪ್ರಶ್ನೆಗಳಾಗಿರುತ್ತಲ್ವ. ನೀವೇನು ಮಾಡಬೇಕು, ಮೊದಲನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಮತ್ತೊಮ್ಮೆ ಅದು ಪೇಜು ಡೈವರ್ಟ್ ಆಗುತ್ತೆ. ಬೇರೆ ಪೇಜಿಗೆ ಬಂದಿದ ತಕ್ಷಣ ನೀವೇನು ಮಾಡಬೇಕು, ಇಲ್ಲಿ ನಿಮ್ಮ ಒಂದು ಅಕ್ನಾಲೆಜ್ಮೆಂಟ್ ನಂಬರ್ನ ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಅಕ್ನಾಲೆಜ್ಮೆಂಟ್ ನಂಬರು ನಿಮಗೆ ರೇಷನ್ ಕಾರ್ಡ್ ಅಪ್ಲೈ ಮಾಡಿದಾಗ ಒಂದು ಅಕ್ನಾಲೆಜ್ಮೆಂಟ್ ಚೀಟಿ ಕೊಟ್ಟಿರ್ತಾರೆ. ಆ ಚೀಟಿಯಲ್ಲಿರುವಂಥ ನಂಬರ್ನ ಇಲ್ಲಿ ಹಾಕ್ಬಿಟ್ಟು ನೀವು ಗೋ ಅಂತ ಕೊಟ್ಟರೆ ನಿಮ್ಮ ಕಾರ್ಡಿನ ಪರಿಸ್ಥಿತಿ ಏನು ಅಂತ ಗೊತ್ತಾಗುತ್ತೆ. ನೀವು ತುಂಬ ಜನ ಅಪ್ರೂವಲ್ ಯಾವಾಗ ಸಿಗುತ್ತೆ, ಅಪ್ರೂವಲ್ ಯಾವ ರೀತಿ ಚೆಕ್ ಮಾಡಬೇಕು, ಯಾವಾಗ ಶುರುವಾಗುತ್ತೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸ್ತೀರಾ ಅಲ್ವಾ? ಅಂಥವರಿಗೆ ಇಲ್ಲಿ ನೀವಾಗ ನೀವೇ ಹೋಗಿ ಚೆಕ್ನ ಮಾಡ್ಕೋಬೋದು, ನಿಮ್ಮ ಕಾರ್ಡು ಅಪ್ರೂವಲ್ ಆಗಿದೆಯಾ ಅಥವಾ ಇನ್ನೂ ವೆಯ್ಟಿಂಗಲ್ಲಿದೆಯಾ ಅಂತ ಹೇಳಿ ಈ ಥರ ವೆಬ್ಸೈಟಲ್ಲಿ ನೀವಾಗ ನೀವೇ ಮೊಬೈಲಲ್ಲೇ ಕೂತ್ಕೊಂಡು ಚೆಕ್ನ ಮಾಡ್ಬೋದು.
ಸೊ ಇವಾಗ ನಿಮಗೆ ಯಾವ ರೀತಿ ಚೆಕ್ ಮಾಡಬೇಕು ಅಂತ ಹೇಳಿ ಒಂದು ಐಡಿಯಾ ಬಂದಿರುತ್ತೆ. ನಿಮ್ಗೆ ಅಪ್ರೂವಲ್ ಆಗಿರ್ಬೋದು, ಅಥವಾ ನಿಮ್ಮ ಕಾರ್ಡು ಕ್ಯಾನ್ಸಲೇಷನ್ ಆಗಿರ್ಬೋದು, ಅಥವಾ ಇನ್ನ ಪೆಂಡಿಂಗ್ ಅಲ್ಲಿ ಇರ್ಬೋದು. ಯಾವುದೇ ಒಂದು ಇಶ್ಯೂಸ್ ಆಗಿದೆ ನಿಮ್ಮ ಕಾರ್ಡ್ಗೆ ಅಂತ ಹೇಳಿದ್ರೆ ನೀವೇ ಆನ್ಲೈನಲ್ಲಿ ಕೂತ್ಕೊಂಡು ಆರಾಮಾಗಿ ಮನೆಯಲ್ಲೇ ಕೂತ್ಕೊಂಡು ನೋಡ್ಬೋದು. ಆಫೀಸ್ಗಳಿಗೆ ಅಲಿಯೋದು ಅಥವಾ ಆಹಾರ ಇಲಾಖೆಗೆ ಅಲಿಯೋಂಥ ಪರಿಸ್ಥಿತಿಗಳು ಏನೂ ಇಲ್ಲ. ನೀವು ಆರಾಮಾಗಿ ಮನೆಯಲ್ಲೇ ಕೂತ್ಕೊಂಡು ಚೆಕ್ನ ಮಾಡ್ಬೋದಾಗಿದೆ. ಇಂಚಿಂಚಾಗೂ ತೋರಿಸಿದ್ದೀನಿ. ವೆಬ್ಸೈಟ್ ಡಿಸ್ಕ್ರಿಪ್ಷನ್ ಲಿಂಕ್ನ ಕೊಟ್ಟಿರ್ತೀನಿ, ಅಲ್ಲಿ ಕ್ಲಿಕ್ ಮಾಡಿ ಡೈರೆಕ್ಟಾಗಿ ವೆಬ್ಸೈಟ್ ಲಿಂಕ್ ಹೋಗುತ್ತೆ. ಅದು ಅಲ್ಲಿಗೆ ಹೋಗಿ ನೀವೇ ಮನೇಲಿ ಕೂತ್ಕೊಂಡು ಚೆಕ್ ಮಾಡ್ಬೋದು. ಆಫನ್ ಆಗಿ ಚೆಕ್ ಮಾಡ್ತಾ ಇರಿ, ತಿಂಗಳಿಗೆ ಒಂದ್ಸತಿ ಚೆಕ್ ಮಾಡ್ತಾ ಇರಿ. ಯಾಕಂದ್ರೆ ಪ್ರತಿನಿತ್ಯ ಅಂತೂ ಏನು ಅಪ್ಡೇಟ್ ಸಿಗೋದಿಲ್ಲ ನಮಗೆ. ಹೊಸ ಸರ್ವರ್ ಬರ್ತಾ ಇರೋದ್ರಿಂದನೂ ಸ್ವಲ್ಪ ನಿಮಗೆ ವೆಬ್ಸೈಟ್ ಓಪನ್ ಆಗ್ಬೇಕಾದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ, ಆನ್ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಯಾಕಂದ್ರೆ ಹೊಸ ಸರ್ವರ್ ಆಗ್ತಾ ಇರೋದ್ರಿಂದ ಸ್ವಲ್ಪ ವೆಬ್ಸೈಟ್ ಅಲ್ಲೂ ತೊಂದರೆ ಇದೆ. ಬಟ್ ನೀವು ಅಲ್ಲಿಗೆ ಹೋಗಿ ಚೆಕ್ನ ಮಾಡ್ಕೋಬಹುದು. ನೀವು ಯಾರ ಹತ್ರನೂ ಸೈಬರ್ ಸೆಂಟರ್ಗೆ ಹೋಗೋದು ಬೇಡ, ಬೆಂಗಳೂರು ಹೋಗೋದು ಬೇಡ. ಮೊಬೈಲಲ್ಲೇ ಕುತ್ಕೊಂಡು ನೀವು ನಿಮ್ಮ ರೇಷನ್ ಕಾರ್ಡು ಅಪ್ರೂವಲ್ ಆಗಿದೆಯಾ, ಪೆಂಡಿಂಗ್ ಅಲ್ಲಿ ಇದೆಯಾ, ಕ್ಯಾನ್ಸಲ್ ಆಗಿದೆಯಾ ಅಂತ ನೀವೇ ಚೆಕ್ ಮಾಡ್ಕೋಬಹುದಾಗಿದೆ. ದಯವಿಟ್ಟು ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಯಾಕಂದ್ರೆ ತುಂಬಾ ಜನ ಅಪ್ರೂವಲ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಅಂತವ್ರಿಗೆ ವಿಡಿಯೋ ಇಂದ ತುಂಬಾನೇ ಇನ್ಫಾರ್ಮೇಶನ್ ಕೂಡ ಸಿಗುವಂತದ್ದು. ಸೊ ಇದಾಗಿತ್ತು ರೇಷನ್ ಕಾರ್ಡಿನ ಮತ್ತೊಂದು ಅಪ್ಡೇಟು. ಇದೇ ರೀತಿ ವಿಡಿಯೋಸ್ಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಭಾವಿಸಿದ್ರೆ ಕಮೆಂಟ್ ಅಲ್ಲಿ ಅಭಿಪ್ರಾಯನ ತಿಳಿಸೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.